ನಮಸ್ಕಾರ, ನಾನು ರವಿ, ಬಸವ ಆಕ್ಯು ಅಕಾಡೆಮಿಯ ಹೀಲರ್. ಇವತ್ತು ಕಣ್ಣಿನ ಸಮಸ್ಯೆಯ ಬಗ್ಗೆ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಇದರಲ್ಲಿ ಈಗಿನ ನಮ್ಮ ಕ್ಲಿನಿಕ್ ಎಷ್ಟೋ ಜನಗಳ ನೋಡ್ತಾ ಇದೀವಿ. ಚಿಕ್ಕ ಮಕ್ಕಳದಿಂದ ದೊಡ್ಡ ಏಜ್ ವರೆಗೂ ಸ್ಪೆಕ್ಟ್ ದಪ್ಪ ದಪ್ಪ ಸ್ಪೆಕ್ಟ್ ಹಾಕೊಂಡ್ ಬರ್ತಾರೆ. ಆದ್ರೆ ಅವಾಯ್ಡ್ ಮಾಡೋದು ಹೇಗೆ? ಎಸ್, ನಮ್ಮ ಹತ್ರ ಒಂದು ಅವಾಯ್ಡ್ ಮಾಡ್ಲಿಕ್ಕೆ ಒಂದು ಟ್ರಿಕ್ಸ್ ಇದೆ. ಆ ಅದೇನಂತ ನಾನು ಹೇಳ್ತೀನಿ. ಅದಕ್ಕೆ ಮುಂಚೆ ಒಂದು ಕಂಡೀಷನ್ಸ್ ಇದಾವೆ. ನಮ್ಮ ಕೈಯಲ್ಲಿ ಉಗುರುಗಳನ್ನ ನೀಟಾಗಿ ಕಟ್ ಮಾಡ್ಕೋಬೇಕು. ಆಮೇಲೆ ಎಲ್ಲಾ ಫಿಂಗರ್ಸ್ಗಳನ್ನ ಸ್ವಚ್ಛವಾಗಿ ಇಟ್ಕೋಬೇಕು. ಇದಕ್ಕಾಗಿ ಈ ಎಕ್ಸಸೈಸ್ಗೋಸ್ಕರ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ನೀವು ಡೈಲಿ ಎತ್ತಿಡ್ಬೇಕು. ಮತ್ತೆ ಇದನ್ನ ಕಂಟಿನ್ಯೂಸ್ ಆಗಿ three to four months continuous ಮಾಡಬೇಕು. ಈ ಎಕ್ಸಸೈಸ್ ನ ನಾನು ಕಣ್ಣು ತೆರೆದು ಹೇಳ್ತೀನಿ, ಆದ್ರೆ ನೀವು ಮಾಡುವಾಗ ಕಣ್ಣು ಮುಚ್ಕೊಂಡೇ ಮಾಡ್ಬೇಕು. ಕಂಪ್ಲೀಟ್ ಎಕ್ಸಸೈಸ್ ಕಣ್ಣು ತೆರಿಬಾರ್ದು. ಅದು ಹೇಗೆ ಅಂತ ನಾನು ನಿಮ್ಗೆ ಹೇಳ್ಕೊಡ್ತಾ ಹೋಗ್ತೀನಿ, ಕಣ್ಣು ತೆರೆದೇ ಹೇಳ್ತೀನಿ. ಮೊದಲನೇದಾಗಿ ಈ ಕಣ್ಣಿನ ಸುತ್ತ ಏಳು ಪಾಯಿಂಟ್ಸ್ ಇದಾವೆ. ಆ ಪಾಯಿಂಟ್ಸ್ ಎಲ್ಲೆಲ್ಲಿ ಹೇಗೆ ಪ್ರೆಸ್ ಮಾಡ್ಬೇಕು ಅಂತ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಈ ಪಾಯಿಂಟ್ ಕಣ್ಣಿನ ಸ್ಟಾರ್ಟಿಂಗ್ ಅಲ್ಲಿ ತುದಿ, ಕಣ್ಣಿನ ಸ್ಟಾರ್ಟಿಂಗ್ ಇದು ಬರುತ್ತಲ್ಲ ಪಾಯಿಂಟ್, ಇಲ್ಲಿ ಇಟ್ಕೋಬೇಕು. ಲೈಟ್ ಆಗಿ ಪ್ರೆಸ್ ಮಾಡ್ಬೇಕು. ಪ್ರೆಸ್ ಮಾಡ್ಬಿಟ್ಟು ನಿಮ್ಮ ಬ್ರೀತ್ ನ, ಉಸಿರಿನ ಒಳಗೆ ತಗೊಳ್ಳಿ. ಅದೇ ತರ ನೀವು ಬೆರಳು, ಎರಡೂ ಬೆರಳಿನ ಒತ್ತಿದಿರಲ್ಲ, ಅದನ್ನ ಸಡಿಲಗೊಳಿಸಿ ಉಸಿರಿನ ಬಿಡಿ. ಇದೇ ತರ ಏಳು ಸರಿ ನೀವು ಮಾಡ್ತಾ ಹೋಗಿ. ನೆಕ್ಸ್ಟ್ ಪಾಯಿಂಟ್ ಹುಬ್ಬಿನ ಕೆಳಗಡೆ, ಸ್ಟಾರ್ಟಿಂಗ್ ಹುಬ್ಬು ಬರುತ್ತಲ್ವಾ, ಈ ಹುಬ್ಬಿನ ಕೆಳಗಡೆ ಪ್ರೆಸ್ ಮಾಡಿ, ಬ್ರೀತ್ ತಗೊಳ್ಳಿ. ತಗೊಂಡು ಮತ್ತೆ ನೀವು ಪ್ರೆಸ್ ಮಾಡಿರೋದನ್ನ ಸಡಿಲ ಮಾಡಿ, ಬ್ರೀತ್ ಒಳಗೆ ಹಾಕಿ. ಇದೇ ತರ ಇಲ್ಲಿ ಏಳು ಸರಿ ಮಾಡ್ಬೇಕು. ನೆಕ್ಸ್ಟ್ ಈ ಪಾಯಿಂಟ್ ಮಿಡಲ್, ಕಣ್ಣಿನ ಹುಬ್ಬಿನ ಮಿಡಲ್ ಅಲ್ಲಿ ಇಲ್ಲಿ ಇಟ್ಟು ಪ್ರೆಸ್ ಮಾಡ್ಕೊಳ್ಳಿ. ಪ್ರೆಸ್ ಮಾಡ್ಬಿಟ್ಟು ಬ್ರೀತ್ ಒಳಗಡೆ ತಗೊಳ್ಳಿ, ಮತ್ತೆ ಹೊರ ಹಾಕಿ. ಸಡಿಲ ಮಾಡ್ಬೇಕು, ಎರಡು ಇದು ಒತ್ತಿರೋದನ್ನ ಸಡಿಲಗೊಳಿಸಿ ಬ್ರೀತ್ ಹೊರ ಹಾಕಿ. ಅದೇ ತರ ಇಲ್ಲಿ ನಿಮ್ಮ ಹುಬ್ಬುಗಳ ಕೊನೆಯ ಭಾಗ ಇಲ್ಲಿ ಬನ್ನಿ, ಪ್ರೆಸ್ ಮಾಡಿ ಬ್ರೀತ್ ಹೊರಗೆ ತಗೊಳ್ಳಿ, ಮತ್ತೆ ಹೊರ ಹಾಕಿ. ಅದೇ ತರ ಇಲ್ಲಿ ಕಣ್ಣಿನ ಕೊನೆಯ ಭಾಗದಲ್ಲಿ ಇಲ್ಲಿ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿಬಿಟ್ಟು ಬ್ರೀತ್ ಹೊರ ಇದು ಒಳ ತಗೊಳ್ಳಿ, ಮತ್ತೆ ಹೊರ ಹಾಕಿ. ಇದೇ ತರ ಎಲ್ಲಾ ಪಾಯಿಂಟ್ಗಳು ಸೆವೆನ್ ಸೆವೆನ್ ಟೈಮ್ಸ್ ಮಾಡ್ತಾ ಹೋಗಿ. ಅದೇ ತರ ಕಣ್ಣಿನ ಮಿಡಲ್ ಅಲ್ಲಿ ಈ ಭಾಗದಲ್ಲಿ ಎರಡೂ ಬೆರಳುಗಳನ್ನ ಇಲ್ಲಿ ನೋಡಿ, ಇಲ್ಲಿ ಇಟ್ಟಿದ್ದಾನೆ, ಇದೇ ಪ್ಲೇಸ್ ಅಲ್ಲಿ ಪ್ರೆಸ್ ಮಾಡಿ ಬ್ರೀತ್ ನ ಒಳಗಡೆ ತಗೊಳ್ಳಿ, ಮತ್ತೆ ಹೊರ ಹಾಕಿ. ಇಲ್ಲಿನೂ ಸೆವೆನ್ ಟೈಮ್ಸ್ ಮಾಡಬೇಕು. ನೆಕ್ಸ್ಟ್ ಪಾಯಿಂಟ್, ಇದು ಸೆವೆನ್ನೇ ಪಾಯಿಂಟ್. ಇಲ್ಲಿ ಈ ಪ್ಲೇಸ್ ಅಲ್ಲಿ ಪ್ರೆಸ್ ಮಾಡಿಬಿಟ್ಟು ಬ್ರೀತ್ ಮಾಡಿ, ಬ್ರೀತ್ ಒಳಗೆ ತಗೊಳ್ಳಿ, ಮತ್ತೆ ಹೊರ ಹಾಕಿ. ಇದೇ ತರ ಪ್ರತಿ ಒಂದು point seven times seven seven times ಮಾಡ್ತಾ ಬನ್ನಿ. ಇದು ತಪ್ಪದೆ ಕಣ್ಣು ಮುಚ್ಚಿನೇ ಮಾಡ್ಬೇಕು, ಯಾವುದೇ ಕಾರಣಕ್ಕೂ ಕಣ್ಣು ಓಪನ್ ಮಾಡಕ್ ಹೋಗ್ಬೇಡಿ. ಇದೆಲ್ಲ ಆಯ್ತಾ? ಆಗಿದ ತಕ್ಷಣ ನಿಮ್ಮ ಬೆರಳುಗಳನ್ನ ಒಂದು ಟೆನ್ ಟು ಫಿಫ್ಟೀನ್ ಟೈಮ್ಸ್ ಚೆನ್ನಾಗಿ ಉಜ್ಜಿ, ಒಂದು ಹೀಟ್ ಜನರೇಟ್ ಆಗುತ್ತೆ. ಆಗ ಇದು ಕಣ್ಣಿನ ಮೇಲೆ ಈ ತರ ಫುಲ್ ಮುಚ್ಚಿ ಕವರ್ ಮಾಡ್ಕೊಳ್ಳಿ. ಅಲ್ಲಿ ನೀವು ಇದು ಕಣ್ಣು ಮುಚ್ಕೊಂಡು ಫುಲ್ ಯಾವುದೇ ಬೆಳಕು ನಮ್ಮ ಬೆರಳುಗಳಿಂದ ಒಳಗೆ ಹೋಗದೆ ನೋಡ್ಕೊಳ್ಳಿ. ಕಣ್ಣು ಆಮೇಲೆ ನೋಡ್ಕೊಂಡು ನೀವು ಕಣ್ಣುಗಳನ್ನ ಬಿಡಿ, ಬಿಟ್ಟು ನೋಡಿ, ಫುಲ್ಲು ಡಾರ್ಕ್ ಆಗಿ ಕಾಣುತ್ತೆ, ಕತ್ತಲು ಕಾಣುತ್ತೆ. ಅದಾದ ನಂತರ ಬೆರಳುಗಳನ್ನ ಈ ತರ ಮುಂದೆ ತಗೊಂಡು ಬಂದು ನಿಮ್ಮ ಕೈಗಳನ್ನ ಈ ಬೆರಳುಗಳನ್ನ ನೋಡಿ, ನಿಮ್ಮ ಮುಂದೆ ಬೆರಳುಗಳನ್ನ ನೋಡ್ತಾ ಹೋಗಿ. ಇದು ಫಸ್ಟ್ ಎಕ್ಸಸೈಸ್. ನೆಕ್ಸ್ಟ್ ಎರಡನೇದು, ನಿಮ್ಮ ಕಣ್ಣುಗಳನ್ನ ಬ್ಲಿಂಕ್ ಮಾಡಿ, ಈ ತರ ಈ ತರ ಮಾಡ್ತಾ ಹೋಗಿ, ಒಂದ್ ಇಪ್ಪತ್ತರಿಂದ ಮೂವತ್ತು ಸರಿ ಮಾಡಿ. ಮತ್ತೆ ಒಂದು ಹತ್ತು ಸೆಕೆಂಡ್ ಚೆನ್ನಾಗಿ ಉಜ್ಜಿ ಉಜ್ಜಿ ಸೇಮ್ ಅದೇ ಇದೇ ಬೆರಳನ್ನು ಮತ್ತೆ ಕೈನ ನಿಮ್ಮ ಕಣ್ಣುಗಳ ಮೇಲೆ ಇಡಿ. ಯಾವುದೇ ಬೆಳಕು ಒಳಗಡೆ ಕಣ್ಣಿನ ಒಳಗಡೆ ಹೋಗದೆ ನೋಡ್ಕೊಳ್ಳಿ. ಮತ್ತೆ ಕೈ ಮುಂದೆ ತಗೊಬಂದು ಬೆಳಗುಗಳನ್ನು ನೋಡಿ. ಮೂರನೇ ಪಾಯಿಂಟ್, ಕಣ್ಣಿನ ಗಟ್ಟಿಯಾಗಿ ಅದುಮ್ಕೊಳ್ಳಿ ಹಿಂಗೆ ಇದೇ ತರ ಇಪ್ಪತ್ತರಿಂದ ಮೂವತ್ತು ಸಲ ಮಾಡಿ. ಮತ್ತೆ ಕೈ ಚೆನ್ನಾಗಿ ಉಜ್ಜಿ ಸೇಮ್ ನಿಮ್ಮ ಕೈಗಳನ್ನ ಎರಡೂ ಕಣ್ಣುಗಳ ಎರಡೂ ಕಣ್ಣು ನಿಮ್ಮ ಕೈಗಳಿಂದ ಎರಡೂ ಕಣ್ಣುಗಳನ್ನು ಮುಚ್ಚಿ ಯಾವುದೇ ಹೊರಗಡೆಯಿಂದ ಇದು ಬೆಳಗ ಬೆಳಗು ಮಿಡಲ್ ಬೆಳಕು ಹೋಗದೆ ನೋಡ್ಕೊಳ್ಳಿ. ನೆಕ್ಸ್ಟ್ ಕಣ್ಣು ತೆಗೆದು ನೋಡಿ, ಆಮೇಲೆ ಬೆರಳು ನಮ್ಮ ಕೈಗಳ ಮುಂದೆ ತಗೊಂಬಂದು ಬೆರಳನ್ನ ನೋಡ್ತಾ ಇರಿ. ಈ ಎಕ್ಸಸೈಸ್ ಡೈಲಿ ಮಾಡ್ತಾ ಹೋಗಿ. ನೀವು ಸ್ಪೆಕ್ಟ್ ಏನ್ ಹಾಕೊಂತ ಇದ್ರಲ್ವಾ, ತ್ರೀ ಟು ಫೋರ್ ಮಂತ್ಸ್ ಅಲ್ಲಿ ಸ್ಪೆಕ್ಟ್ ನೇ ತೆಗೆದಾಕ್ತೀರಾ. ನಿಮ್ಮ ಪ್ರತಿಕ್ರಿಯೆ ನಮ್ಮ ಬಸವ ಆಕ್ಯು ಅಕಾಡೆಮಿ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಳ್ಳಿ. ಧನ್ಯವಾದಗಳು.
Basava Academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗಿ. Thank you very much.